ಹಾಯ್ ಎಲ್ರಿಗೂ ಶುಭೋದಯ, ಗುಡ್ ಮಾರ್ನಿಂಗ್ ಕರುನಾಡು. KRIDOGRAPHY YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವಿವತ್ತು ತಲಕಾಡಿಗೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್. ಸೊ ಇವಾಗ ಕನಕಪುರ ರೂಟಲ್ಲಿ ಹೋಗ್ತಾ ಇದ್ದೀವಿ. ಆಲ್ ದಯಾನಂದ್ ಸಾಗರ್ ಕಾಲೇಜ್ ಹುಡುಗರೆಲ್ಲ ಒಂದು ಕಮೆಂಟ್ ಬಾಕ್ಸಲ್ಲಿ ಅಟೆಂಡೆನ್ಸ್ ಹಾಕ್ಬಿಟ್ರಪ್ಪ, ಯಾರು ನೋಡ್ತಾರೋ ಏನೋ. ಈ ಕರೆಂಟ್ ಸ್ಟೇಟಸ್ ಚಾನಲಲ್ಲಿ 10-12 ವ್ಯೂಸ್ ಬರ್ತೈತೆ, ನೋಡೋಣ. ಓಕೆ, ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ಮತ್ತು ನನ್ನ ಫ್ರೆಂಡ್, ನೀವು ನೋಡಿರ್ಬೋದು ಪ್ರೀವಿಯಸ್ ವೀಡಿಯೋದಲ್ಲಿ ಗಾಡಿಗೆಲ್ಲ ಆ್ಯಕ್ಸಸರೀಸ್ ಫಿಟ್ ಮಾಡಿದ್ವಿ. ಸೊ ಇವತ್ತು ಹಂಗೆ ಒಂದು ಚಿಕ್ಕ ರೈಡ್ ಕನಕಪುರ ಮೇಲೆ ಇದಕ್ಕೆ ಹೋಗ್ತಾಯಿದ್ದೀವಿ, ತಲಕಾಡಿಗೆ. ಸೊ ತಲಕಾಡಿಗೆ ಹೋಗುವ ದಾರೀಲಿ ನಮಗಾಗುವ ಅನುಭವ ಎಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ಅಷ್ಟು ಈಸಿ ಅಲ್ಲ ಗುರು ವ್ಲಾಗ್ ಮಾಡೋದು. ಓಕೆ, ಹಾಂ, ನನ್ನ ಚಾನಲ್ ಬಗ್ಗೆ ಹೇಳೋಣ. ಓಕೆ, ಸೊ ಏನಿದು KRIDOGRAPHY, ನಿಮಗೆ ಈ ಚಾನಲ್ಲಿಂದ ಏನು ಸಿಗುತ್ತೆ, ನೀವೇನು ಪಡ್ಕೋಬೋದು, ನೀವು ಈ ಚಾನಲ್ ಮೇಲೆ ಇನ್ವೆಸ್ಟ್ ಮಾಡೋ ಟೈಮಿಂದ ನಿಮಗೇನು ಲಾಭ ಆಗುತ್ತೆ. ಓಕೆ, ಸೊ KRIDOGRAPHY first ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದ್ದು ಮೇ ಬಿ 2020ಲಿ ಅನಿಸುತ್ತೆ. 2020ಲಿ ನನ್ನ ಇಂಜಿನಿಯರಿಂಗ್ ಟೈಮಲ್ಲಿ 2020ಲಿ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಆವಾಗೆಲ್ಲ ನಾನು ಇದ್ರಲ್ಲಿ ಆ್ಯಕ್ಚುಲಿ ಈ ಚಾನಲಲ್ಲಿ ವೀಡಿಯೋಸ್ಗಳಿದ್ವು, ನಾವು ಟ್ರೆಕ್ಕಿಂಗ್ ಮಾಡ್ತಾಯಿದ್ದಿದ್ದು, ನಮ್ಮ ಕಾಲೇಜ್ ಬಾಯ್ಸ್ ಜೊತೆ ಔಟಿಂಗ್ ಹೋಗಿರೋದು. ಸೊ ಆ ವಿಡಿಯೋಗಳೆಲ್ಲ ಇತ್ತು, ನಾನು ಡಿಲೀಟ್ ಮಾಡಿದೆ. ನೋಡ್ತೀನಿ, ಇನ್ ಕೇಸ್ ಆ ವಿಡಿಯೋಸ್ ಏನಾದ್ರು ಸಿಕ್ಕಿದ್ರೆ, ನನ್ನ ಹಾರ್ಡ್ ಡ್ರೈವಲ್ಲಿ ಇದ್ದರೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಹಾಂ, ಅವಾಗ ಸ್ಟಾರ್ಟ್ ಆಗಿದ್ದು ಚಾನಲ್ಲು. ಅದಾದಮೇಲೆ ಮಧ್ಯದಲ್ಲಿ ಬ್ರೇಕ್ ಕೊಟ್ಟಿದ್ದೆ. ಅಂದರೆ ಏನಂತ ಮಾಡ್ತಾ, ಹಾಂ ಕರೆಕ್ಟ್, ಇವಾಗ ನೆನಪಾಯಿತು. ಆ್ಯಕ್ಚುಲಿ ಚಾನಲ್ ಸ್ಟಾರ್ಟ್ ಆಗಿದ್ದು ಲಾಕ್ಡೌನಲ್ಲಿ. ಸೊ ಲಾಕ್ಡೌನಲ್ಲಿ ಚಾನಲ್ ಸ್ಟಾರ್ಟ್ ಆದಾಗ ನಾನು ಒಂದು 5 ಡೇಸ್ ಡೈಲಿ ವ್ಲಾಗಿಂಗ್ ಮಾಡಿದ್ದೀನಿ. 5 ಡೇಸು, ಓಕೆ, ಡೈಲಿ ಕಂಟಿನ್ಯೂಸ್ ಆಗಿ.
ಅದಾದಮೇಲೆ ಅದು ಹೆಂಗಾಗೋಯ್ತು ಅಂದರೆ, ದಿನ ಬೆಳಗ್ಗೆಯಿಂದ ವೀಡಿಯೋ ಮಾಡು, ನೈಟ್ ಕೂತ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡು. 5 ದಿವಸ ಮಾಡಿದ್ದು, ಜಾಸ್ತಿ ಏನಿಲ್ಲ. ಬಟ್ ಆ 5 ದಿವಸ ಅದು ಇವಾಗ ನಾರ್ಮಲ್ ಆದರೆ ನಾವೆಲ್ಲರೂ ಆಚೆ ಹೋಗೋದು ಏನೇನೋ ಮಾಡ್ತಿರ್ತೀವಿ. ಬಟ್ ಅವಾಗ ಹೆಂಗೆ ಅಂದರೆ ಫುಲ್ ಲಾಕ್ಡೌನು, ಏನು ಎಲ್ಲೂ ಆಚೆ ಹೋಗೋಂಗಿಲ್ಲ, ಏನಿಲ್ಲ, ನಿಮ್ಮ ಮನೇಲೇ ಇರಬೇಕು. ಆ ವಿಡಿಯೋನೂ ಸಿಕ್ಕಿದ್ರೆ ಅಪ್ಲೋಡ್ ಮಾಡ್ತೀನಿ. ಸೊ ಆವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು ಚಾನಲು. KRIDOGRAPHY ಅಂದರೆ ಏನು ಅಂದರೆ, ಲೈಕ್ ಕೃಷ್ಣನಿಗೆ ಇನ್ನೊಂದು ಹೆಸರು ಕ್ರೀಡೆ. ನನಗೆ ಕೃಷ್ಣ ಅಂದರೆ ಸಖತ್ ಇಷ್ಟ. ನನಗೆ ಅವನ ಆ ಕ್ಯಾರೆಕ್ಟರೈಸೇಷನ್ ಮಹಾಭಾರತದಲ್ಲಿ ಅದು ಯಾರು ಮಾಡಿರೋದಲ್ಲ, ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ಬಟ್ ಸ್ಟಿಲ್ ನನಗೆ ಕೃಷ್ಣ ಅಂದರೆ ಸಖತ್ ಇಷ್ಟ. ಸೊ ಫೋಟೋಗ್ರಫಿ ಬಂದುಬಿಟ್ಟು ನನ್ನ ಹಾಬಿ. ನೀವು Instagram ಲ್ಲಿ ನನ್ನ ಪೇಜ್ ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಅಲ್ಲಿ ನಾನು 100 ಫೋಟೋ ತೆಗೆದ್ರೆ ಅದರಲ್ಲಿ ಒಂದೋ ಎರಡೋ ಅಪ್ಲೋಡ್ ಮಾಡ್ತಿದ್ದೆ. ತುಂಬ ಸೆಲೆಕ್ಟಿವ್ ಪಿಕ್ಚರ್ಸ್ ಅಷ್ಟೇ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಫೋಟೋಸ್ ಸುಮಾರಿದೆ, ಹೆವಿ ಇದೆ ಫೋಟೋಸ್ಗಳು. ಪೇಜಲ್ಲಿ ಅಪ್ಲೋಡ್ ಮಾಡಿರೋದು ತೀರಾ ಕಡಿಮೆ. ಸೊ ಹಂಗಾಗಿ ಏನಾದ್ರು ಒಂದು ಹೆಸರು ಇಡಬೇಕಲ್ಲ ಅಂತ ಅಂದ್ಕೊಂಡಾಗ, ಓಕೆ ಫೋಟೋಗ್ರಫಿ ಇದೆ, ಈ ಕಡೆ ಕೃಷ್ಣ ಅಂದರೆ ಇಷ್ಟ. ಸೊ ಕೃಷ್ಣನ ಇನ್ನೊಂದು ಹೆಸರೇ ಕ್ರೀಡೆ. ಸೊ ಅದು ಆ್ಯಕ್ಚುಲಿ ನಂದು ಪರ್ಸ್ನಲ್ ಅಕೌಂಟುದು ಯೂಸರ್ ನೇಮ್ ಆಗಿತ್ತು ಕ್ರೀಡೆ ಅಂತ. ಸೊ ಆ ಕ್ರೀಡೆನ ಈ ಫೋಟೋಗ್ರಫಿನ ಮರ್ಜ್ ಮಾಡಿ KRIDOGRAPHY ಅಂತ ಮಾಡಿದ್ದು. ಹಂಗೆ ಚಾನಲ್ಗೆ, ಸಾರಿ, ಫಸ್ಟು ಸ್ಟಾರ್ಟ್ ಆಗಿದ್ದು ಇನ್ಸ್ಟಾ ಪೇಜು. ಇನ್ಸ್ಟಾ ಪೇಜಿಗೆ ಹಂಗೆ ನೇಮ್ ಬಂತು KRIDOGRAPHY ಅಂತ. ಅದಾದಮೇಲೆ 2020 ಚಾನಲ್ ಮಾಡ್ಬೇಕು ಅಂದ್ಕೊಂಡಾಗಲೂ ಸರಿ ಇದೇ ನೇಮೇ ಕ್ಯಾರಿ ಫಾರ್ವರ್ಡ್ ಮಾಡೋಣ ಅಂದ್ಬಿಟ್ಟು KRIDOGRAPHY ಅಂತ ಮಾಡಿದ್ದು. ನನ್ನ ಚಾನಲ್ ನೇಮ್ ಬಗ್ಗೆ ವೀಡಿಯೋದಲ್ಲಿ ಹೇಳಬೇಕಾ? ಓಕೆ, ಇರಲಿ. ಸೊ ಇದಾಗಿತ್ತು. ಸೊ ಅದಾದಮೇಲೆ ಆಮೇಲೆ ಮತ್ತೆ 2022 ಜಾನಲ್ಲಿ ಇನ್ನೂ ಒಂದು ಚಾನಲ್ ಓಪನ್ ಮಾಡಿದೆ, ಡಿಯು ಪಯಣಿಗ ಅಂತ. ಒಂದು ವ್ಲಾಗ್ ಮಾಡಿದೆ ನಮ್ಮ ಅಕ್ಕ ಅದು ವೆಸ್ಪಾ ಗಾಡಿ ಸರ್ವಿಸಿಗೆ ಬಿಡೋದು. ನನ್ನ ಫ್ರೆಂಡ್ಸಲ್ಲಿ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಮಾತಾಡಿದ್ಯಾ, ಹಂಗೆ ಹಿಂಗೆ ಅಂತೆಲ್ಲ ಏನೇನೋ ಅಂದರು. ಆಮೇಲೆ ಅದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಆವಾಗ ಒಂದಷ್ಟು ಸೇವಿಂಗ್ಸ್ ಮಾಡಿಕೊಂಡು ಒಂದು Insta360 camera ತೊಗೊಂಡಿದ್ದೆ ವ್ಲಾಗ್ ಮಾಡೋದಕ್ಕೆ, ಹೆಲ್ಮೆಟ್ಟಿಗೆ ಮೌಂಟ್ ಮಾಡಿ.
ಎರಡು ಟ್ರಿಪ್ ಹೊಡೆದ್ವಿ. ನಂದು ಇನ್ನೊಂದು ಗಾಡಿ R15ಅಲ್ಲಿ ಒಂದು ಮೈಸೂರಿಗೆ ಹೋಗಿದ್ವಿ, ಇನ್ನೊಂದು ನಮ್ಮೂರು ಶಿವಮೊಗ್ಗಗೆ ಹೋಗಿ, ಅಲ್ಲಿಂದ ಗೋಕರ್ಣಕ್ಕೆ ಹೋಗಿ, ಅಲ್ಲಿಂದ ಹುಬ್ಳಿ ಧಾರವಾಡಕ್ಕೆ ಹೋಗಿ. ಅದು ಆ್ಯಕ್ಚುಲಿ 2 ಡೇಸು. 2 ಡೇಸಲ್ಲಿ ನಾವು ಬೆಂಗಳೂರಿಂದ ಶಿವಮೊಗ್ಗ, ಗೋಕರ್ಣ, ಹುಬ್ಳಿ, ಧಾರವಾಡ ಮುಗಿಸ್ಕೊಂಡು ವಾಪಸ್ ಬಂದಿದ್ದು. ಅದೇನಾಯಿತು ಅಂದರೆ, ಆ ಇನ್ಸ್ಟಾ 360ದು ಆ್ಯಕ್ಚುಲಿ ಎರಡು ಮಾಡಲ್ ಇದೆ. ಒಂದು ಗೋಪ್ರೋ ಥರನೇ ಒಂದು ಬರುತ್ತೆ, RS ಅನಿಸುತ್ತೆ, ನಂಗೆ ಅದು ನೇಮ್ ಇನ್ನೂ ಕರೆಕ್ಟಾಗಿ ನೆನಪಿಲ್ಲ. ಏನಂದರೆ 20 ಮಿನಿಟ್ಸ್ ಅಷ್ಟೇ ಫುಟೇಜು ನಿಮಗೆ. 20 ಮಿನಿಟ್ಸ್ ಆದಮೇಲೆ ಕ್ಯಾಮ್ರಾ ಆಫ್ ಆಗಿಬಿಡೋದು, ಹೀಟ್ ಆಗೋ ಏನೋ. ಅದು ನಿಮ್ಗೆ 360 ಡಿಗ್ರಿ ಫುಟೇಜ್ ಬೇಕಂದರೆ 5K record ಮಾಡಬೇಕಿತ್ತು. 5K record ಮಾಡಿದ್ರೆ ಕ್ಯಾಮ್ರಾ ಬೇಗ ಹೀಟ್ ಆಗೋದು. ಸೊ 20 ಮಿನಿಟ್ಸ್ ಆದಮೇಲೆ ಆಫ್ ಆಗಿಬಿಡೋದು. ಅಲ್ಲಿಗೆ ಬೇಜಾರಾಗ್ಬಿಟ್ಟು ಮನೆಗೆ ಬಂದುಬಿಟ್ಟು ತೆಗ್ದು ಆ ಕ್ಯಾಮ್ರಾ ಎಲ್ಲಿ ತೊಗೊಂಬಂದ ವಾಪಸ್ ಕೊಟ್ಬಿಟ್ಟು ಅವ್ರ ಹತ್ರ ಬೇರೆ ಐಟಮ್ ಇಸ್ಕೊಂಡೆ. ನನ್ನ ಪುಣ್ಯಕ್ಕೆ ಅವ್ರು ಕೊಟ್ಟರು. ಅವ್ರು ಯಾರು ಅನ್ನೋದನ್ನು ಹೇಳ್ತೀನಿ. ಓಕೆ, ಸೊ ಅದಾದಮೇಲೆ ಮತ್ತೆ ವ್ಲಾಗ್ಸು ಅಂದರೆ ನಾನು ನಾವೆಲ್ಲೇ ಟ್ರಿಪ್ ಹೋದರೂ ಎಲ್ಲ ವೀಡಿಯೋಸ್ ಮಾಡ್ಕೊತಿದ್ದೆ. ಬಟ್ ನಾನು ಎಲ್ಲೂ ಪೋಸ್ಟ್ ಮಾಡ್ತಾ ಇರಲಿಲ್ಲ. ನಾನು ನೋಡ್ಕೊಂಡಾಗ ನನಗೆ ಬೇಕಾದಾಗ ನೋಡಿದಾಗ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಮತ್ತೆ ಏನಕ್ಕೆ ವ್ಲಾಗ್ ಮಾಡಬೇಕು ಅಂತ ಅನಿಸಿದ್ದು ಅಂದರೆ, ಲೈಕ್ ಇವಾಗ ಇದಿಷ್ಟು ಹಳೆ ಸ್ಟೋರಿ. ಸೊ ಇವಾಗ ಈ ಚಾನೆಲ್ ನೀವೇನಕ್ಕೆ ನೋಡಬೇಕು, ಈ ಚಾನಲಿಂದ ನಿಮ್ಗೆ ಏನು ಸಿಗುತ್ತೆ ಅಂದರೆ, ನಾನು ನಾರ್ಮಲಾಗಿ ರೆಗ್ಯುಲರ್ ಮೋಟೋ ವ್ಲಾಗಿಂಗ್ ಥರ ಮಾಡೋದಿಲ್ಲ, ಡೈಲಿ ಹೋಗೋದು ಮಾಡೋದು ಆ ಥರ ಮಾಡೋದಿಲ್ಲ. ಸೊ ನನ್ನ ಪರ್ಸ್ಪೆಕ್ಟಿವ್, ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನೇನೇನು ನೋಡ್ತೀನಿ, ನಾನೇನೇನು ಹೊಸ್ದಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ, ನಾನೇನೇನು ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ, ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ, ನಿಮ್ಮ ಜೊತೆ ಮಾತಾಡೋದಕ್ಕೆ, ಆ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅಂತ ಆ ಪರ್ಸ್ಪೆಕ್ಟಿವ್ ಇಟ್ಕೊಂಡೆ ಈ ಚಾನಲ್ ಮಾಡಿರೋದು. ಸೊ ನಾನು ಹೇಳೋಕ್ಕಾಗಲ್ಲ, ಲೈಕ್ ನಾನು ರೆಗ್ಯುಲರಾಗಿ ವೀಡಿಯೋ ಬರುತ್ತೋ ಇಲ್ವೋ ಅದೆಲ್ಲ ಲೈಕ್ ಅಶ್ಯೂರೆನ್ಸ್ ಕೊಡೋಕ್ಕಾಗಲ್ಲ, ಗೊತ್ತಿಲ್ಲ. ನಾನು ಯಾವಾಗ ಆಚೆ ಹೋಗ್ತೀನಿ, ಯಾವಾಗ ರೈಡ್ಸ್ ಮಾಡ್ತೀನಿ, ಆವಾಗ ವೀಡಿಯೋಸು ತೊಗೊಂಡು ಲೈಕ್ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ, ಲೈಕ್ ತುಂಬ ರೈಡ್ಸ್ ಪ್ಲ್ಯಾನ್ಸ್ ಇದೆ. ಈಗ R15ಇಂದ ಎಕ್ಸ್ಪಲ್ಸಿಗೆ ಶಿಫ್ಟ್ ಆಗಿದ್ದು ಅದೇ ಕಾರಣಕ್ಕೆ. ಏನಕ್ಕಂದರೆ R15 Ladakh ತನಕ ಹೋದವರು ಇದ್ದಾರೆ. ಬಟ್ ಲಗೇಜ್ ಕ್ಯಾರಿ ಮಾಡಿಕೊಂಡು ಹಿಂದೆ ಬ್ಯಾಗ್ ಹಾಕ್ಕೊಂಡು ಹೋಗೋದಕ್ಕೆಲ್ಲ ನನ್ಗೆ ಅಷ್ಟು ಕಂಫರ್ಟಬಲ್ ಅನಿಸಿಲ್ಲ ನನಗೆ. ಸೊ ಹಂಗಾಗಿ ಗಾಡಿ ಚೇಂಜ್ ಮಾಡಬೇಕಾಯ್ತು. ಇವಾಗ ಎಕ್ಸ್ಪಲ್ಸ್ ತೊಗೊಂಡು ಟೂರಿಂಗ್ ಮಾಡೋಣ, ಎಕ್ಸ್ಪ್ಲೋರ್ ಮಾಡೋಣ, ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಣ. ಆದಷ್ಟು ಹೇಳ್ತಾರಲ್ಲ, ಲೈಕ್ ನಾವೆಷ್ಟು ಜರ್ನಿ ಮಾಡ್ತೀವಿ, ನಾವೆಷ್ಟು ಟ್ರಾವೆಲ್ ಮಾಡ್ತೀವಿ, ಲೈಫಲ್ಲಿ ಕಲ್ತ್ಕೊಳ್ಳೋದು ಅಷ್ಟೇ ಅಷ್ಟಿರುತ್ತೆ. ಸೊ ಇವಾಗ ಏಜ್ ಇರುವಾಗ, ಹೆಂಗಾಗಿರುವಾಗ ಆದಷ್ಟು ಸುತ್ತಾಡಬೇಕು, ಹೊಸ ಜನಗಳನ್ನ ಪರಿಚಯ ಮಾಡ್ಕೋಬೇಕು, ಹೊಸ ಹೊಸ ಜಾಗ ನೋಡಬೇಕು. ಏನಕ್ಕಂದರೆ ನನಗೇನೆ ನಾನು 2018 2017 ಹೋಗಿರೋ ಜಾಗಕ್ಕೆ ಇವಾಗ ಹೋದರೆ ಹಂಗಿದ್ದಂಗೆ ಇವಾಗ ಆ ಜಾಗ ಇಲ್ಲವೇ ಇಲ್ಲ. ಸುಮಾರು ಚೇಂಜಸ್ಸು, ಎಲ್ಲ ಕಡೆ ಅರ್ಬನೈಸೇಷನ್ ಆಗ್ತಿದೆ, ಮರ ಗಿಡಗಳಂತೂ ಲಿಮಿಟ್ ಇಲ್ದೇ ಇರಂಗೆ ಕಡೀತವ್ರೆ. ಸೊ ಇವಾಗಿರೋ ನೇಚರ್ನಾರು ನೋಡೋಣ, ಲೈಕ್ ಆಮೇಲೆ ಯಾರಿಗೆ ಗೊತ್ತು ನಾಳೆ ದಿವಸ ಏನಾಗುತ್ತೋ ಏನೋ ಗೊತ್ತಿಲ್ಲ, ಅದು ಇಲ್ಲದೆ ಇರ್ಬೋದು, ಅದನ್ನ ನೋಡೋ ಚಾನ್ಸು ನಮಗೆ ಸಿಗದೆ ಇರ್ಬೋದು. ಸೊ ಆದಷ್ಟು ನಂದು ಫಸ್ಟ್ ಲಿಸ್ಟಲ್ಲಿರೋದೇ ಕರ್ನಾಟಕದಲ್ಲಿರೋ ಪ್ಲೇಸಸ್ಸು. ಕರ್ನಾಟಕನ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡಬೇಕು, ಒಂದೊಂದು ಇಂಚು ಬಿಡ್ದಂಗೆ ಸುತ್ತಾಡಬೇಕು ಅಂತ. ಬ್ಯಾಟ್ರಿ ಸರ್ ಓಕೆ. ಸೊ ಒಂದೊಂದು ಇಂಚು ಬಿಡ್ದಿರಂಗೆ ಸುತ್ತಾಡಬೇಕು, ಫುಲ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಇರೋದು. ಅದಕ್ಕೆ ಮಾಡ್ತೀನಿ, ಮಾಡಲ್ಲ ಅಂತೇನಿಲ್ಲ, ಮಾಡ್ತೀನಿ, ಎಕ್ಸ್ಪ್ಲೋರ್ ಮಾಡಬೇಕು, ಮಾಡ್ತೀನಿ. ಏನು ಹೇಳ್ತಾರೆ? ಓಕೆ. ಸೊ ಆ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ನನ್ನ ಈ exploration ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನೋಡ್ಬೇಕಂದ್ರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಚಾನಲಿಂದ ನಿಮಗೆ ಇದು ಸಿಗುತ್ತೆ, ಈ ಬೆನಿಫಿಟ್ ಸಿಗುತ್ತೆ. ಸೊ ಹಾಂ, ತಿನ್ನೋಣ ತಿನ್ನೋಣ, ವ್ಲಾಗ್ ಮಾಡ್ತಾಯಿದ್ದೀನಿ, ವ್ಲಾಗ್. ನಮ್ಮ ಹುಡ್ಗಂಗೆ ಹೊಟ್ಟೆ ಹಸ್ತಿದೆ, ಎಲ್ಲರೂ ತಿನ್ನೋದಕ್ಕೆ ಸ್ಟಾಪ್ ಹಾಕೋಣ. ಹಾಂ, ತಿಂಡಿ ತಿನ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಓಕೆನಾ?